ನೋಡಿ, ಬಳ್ಳಾರಿ ಫೈರಿಂಗ್ ಕೇಸ್ನಲ್ಲಿ IGP ವರ್ತಿಕಾ ಕಟಿಯಾರ್ ತಲೆದಂಡವಾಗಿದೆ. ಬಳ್ಳಾರಿ ಗಲಾಟೆ ಬಳಿಕ IGP ವರ್ತಿಕಾ ಕಟಿಯಾರ್ ಅವರನ್ನು ರಾಜ್ಯ ಸರ್ಕಾರ ವರ್ಗಾವಣೆ ಮಾಡಿದೆ. ವರ್ತಿಕಾ ಕಟಿಯಾರ್ ಜಾಗಕ್ಕೆ PS ಹರ್ಷ ಅವರನ್ನ ನೇಮಕ ಮಾಡಿರುವಂಥದ್ದು. ಬಳ್ಳಾರಿ ನೂತನ IGಪಿಯಾಗಿ PS ಹರ್ಷ ಅವರನ್ನ ರಾಜ್ಯ ಸರ್ಕಾರ ನೇಮಿಸಿದೆ. ಡಿಸಿಆರ್ಇಯ ಡಿಐಜಿಪಿಯಾಗಿ ವರ್ತಿಕಾ ಕಟಿಯಾರ್ ಅವರನ್ನ ವರ್ಗಾವಣೆ ಮಾಡಲಾಗಿರುವಂಥದ್ದು. ಬಳ್ಳಾರಿ ನೂತನ SP ಆಗಿ ಸುಮನ್ ಡಿ ಪನ್ನೇಕರ್ ಅವರನ್ನ ನೇಮಕ ಮಾಡಿದೆ. ನೋಡಿ, ಪವನ್ ನೆಜ್ಜೂರು ಅವರ ಸಸ್ಪೆಂಡ್ ಆಯ್ತಲ್ವಾ, ಆ ಜಾಗಕ್ಕೆ ಸುಮನ್ ಡಿ ಪನ್ನೇಕರ್ ಅವರನ್ನ ನೇಮಕ ಮಾಡಿದೆ ರಾಜ್ಯ ಸರ್ಕಾರ. ಬ್ಯಾನರ್ ಗಲಾಟೆ ಸಂಬಂಧ ಹಿರಿಯ ಅಧಿಕಾರಿಗಳನ್ನ ರಾಜ್ಯ ಸರ್ಕಾರ ಟ್ರಾನ್ಸ್ಫರ್ ಮಾಡಿರುವಂಥದ್ದು. ನೋಡಿ, ಈಗ SP, ಕೆಲ ದಿನಗಳ ಹಿಂದೆ SP ಅವರನ್ನ ರಾಜ್ಯ ಸರ್ಕಾರ ಟ್ರಾನ್ಸ್ಫರ್ ಮಾಡಿತ್ತು. ಪವನ್ ನೆಜ್ಜೂರು ಅವರನ್ನ ಟ್ರಾನ್ಸ್ಫರ್ ಮಾಡಿತ್ತು, I mean sorry, suspend ಮಾಡಿತ್ತು. ಪವನ್ ನೆಜ್ಜೂರು ಅವರನ್ನ ರಾಜ್ಯ ಸರ್ಕಾರ ಸಸ್ಪೆಂಡ್ ಮಾಡಿತ್ತು. ಪಾಪ ಅವರು ಪೋಸ್ಟಿಂಗ್ ಬಂದು ಅಧಿಕಾರ ಸ್ವೀಕರಿಸಿ ಕೇವಲ 7 ಗಂಟೆಯಲ್ಲೇ ಅವರ ತಲೆದಂಡ ಆಗೋಗಿತ್ತು. ಅಷ್ಟರಲ್ಲೇ ಆ ಗಲಾಟೆ ನಡೆದ್ಬಿಟ್ಟಿತ್ತು. ಅದೆಲ್ಲದಕ್ಕೂ SPA ಕಾರಣ ಅಂತ ಹೇಳಿ ಒಂದಷ್ಟು ಆರೋಪಗಳು ಕೇಳಿ ಬಂತು. ಸೊ ರಾಜ್ಯ ಸರ್ಕಾರ, ಏಕೆಂದರೆ ಇದೇ ವರ್ತಿಕಾ ಕಟಿಯಾರ್ ಅವರೇ ಒಂದು ವರದಿಯನ್ನು ಕೊಡ್ತಾರೆ ಗೃಹ ಇಲಾಖೆಗೆ, ಹಾಗಾಗಿ ಅದರ ಆಧಾರದ ಮೇಲೆ ಪೊಲೀಸ್ ಮಹಾನಿರ್ದೇಶಕರು ಕ್ರಮ ಕೈಗೊಂಡಿದ್ರು. ಆದರೆ why not Vartika Katiyar ಅಂತ ಒಂದಷ್ಟು ಜನ ರಾಜಕೀಯ ಪಕ್ಷದ ನಾಯಕರು ಕೇಳಿದ್ರು. ಕೇಂದ್ರದ ಸಂಸದರಾದಿಯಾಗಿ, ಕೇಂದ್ರದ ಮಂತ್ರಿಗಳಾದಿಯಾಗಿ ಎಲ್ಲರೂ ಕೇಳಿದ್ರು, ವರ್ತಿಕಾ ಕಟಿಯಾರ್ ಅವರ ಮೇಲೂ ಕೂಡ ಕ್ರಮ ಕೈಗೊಳ್ಳಿ ನೀವು ಅಂತ ಕೇಳಿದ್ರು. ಯಾಕೆ ಓನ್ಲಿ ಪವನ್ ನೆಜ್ಜೂರು ಅಂತ. ಸೊ ಈಗ ರಾಜ್ಯ ಸರ್ಕಾರ ವರ್ತಿಕಾ ಕಟಿಯಾರ್ ಅವರನ್ನ ವರ್ಗಾವಣೆ ಮಾಡಿದೆ. ಆ ಜಾಗಕ್ಕೆ PS ಹರ್ಷ ಅವರನ್ನ ನೇಮಕ ಮಾಡಿದೆ.